ಅತ್ಯಾಚಾರ ಪ್ರಕರಣದಲ್ಲಿ ಜೈಲು ಸೇರಿರುವ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇಂದು ಹುಟ್ಟುಹಬ್ಬ. ಪ್ರತಿ ವರ್ಷ ದೇವಸ್ಥಾನ ಕೇಕ್ ಕಟ್ ಮಾಡಿಸಿ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ದ ಪ್ರಜ್ವಲ್ ಇದೀಗ ಜೈಲಿನಲ್ಲಿ ಸಪ್ಪೆ ಮೊರೆ ಹಾಕೊಂಡು ಕೂತಿದ್ದಾರಂತೆ. ಪ್ರತಿ ವರ್ಷ ಬರ್ತ್ಡೇ ಬಂದ್ರೆ ಸಾಕು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಕೇಕ್ ಕಟ್ ಮಾಡ್ತಿದ್ರು. ಜೊತೆಗೆ ಬೆಂಬಲಿಗರು ಕೂಡ ವಿಶ್ ಮಾಡೋಕೆ ಬರ್ತಿದ್ರು. ಆದ್ರೆ ಈ ವರ್ಷದ ಬರ್ತ್ಡೇಯಲ್ಲಿ ಪ್ರಜ್ವಲ್ ಈಗ ಏಕಾಂಗಿಯಾಗಿದ್ದಾರೆ. ರೇಪ್ ಕೇಸ್ನಲ್ಲಿ ಸಿಲುಕಿ ಜೈಲು ಹಕ್ಕಿಯಾಗಿರುವ ಪ್ರಜ್ವಲ್ ಈ ಬಾರಿಯ ಹುಟ್ಟುಹಬ್ಬವನ್ನು ಜೈಲಿನ ನಾಲ್ಕು ಗೋಡೆ ಮಧ್ಯೆಯೇ ಸೆಲೆಬ್ರೇಟ್ ಮಾಡಿಕೊಳ್ಳುವಂತಹ ಸ್ಥಿತಿ ಬಂದಿದೆ. ಸದ್ಯ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋ ಪ್ರಜ್ವಲ್ ಹುಟ್ಟುಹಬ್ಬದ ಸಂಭ್ರಮವನ್ನೆಲ್ಲ ಬಿಟ್ಟು ಜೈಲಿನಲ್ಲಿ ಪೇಚು ಮೊರೆ ಹಾಕೊಂಡು ಕೂತಿದ್ದಾರಂತೆ. ಇನ್ನೊಂದೆಡೆ ಮಗ ಜೈಲು ಸೇರಿದ್ರು ಸಹ ತಂದೆ ರೇವಣ್ಣ ಮಗನ ಬರ್ತಡೇ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಚಿಕ್ಕಮಗಳೂರಿನ ಶೃಂಗೇರಿಯ ಶಾರದಾಂಬೆ ದೇವಸ್ಥಾನಕ್ಕೆ ಭೇಟಿ ನೀಡಿರೋ ರೇವಣ್ಣ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಮಗನ ಒಳಿತಿಗಾಗಿ ಪ್ರಾರ್ಥಿಸಿದ್ದಾರೆ.